ಈ ಟಿಪ್ಪು ಜಯಂತಿ ವಿಚಾರ ರಾಜಕೀಯ ಹೋರಾಟಕ್ಕೆ ಕಾರಣವಾಗುವ ಎಲ್ಲ ಸಾಧ್ಯತೆಗಳನ್ನ ನಾವಿವತ್ತು ಗಮನಿಸಿದ್ವಿ. ಆ ಮುನ್ಸೂಚನೆ ಇವತ್ತು ಸಿಕ್ಕಿದೆ. ಕಾಶಪ್ಪನವರ ಮಾತು, ಎಚ್ ಕೆ ಪಾಟೀಲ್ ಮಾತು, ಲಾಡೆನ್ ದಿನಾಚರಣೆ ಆಚರಿಸಿ ಅಂತ ವಿಪಕ್ಷದ ನಾಯಕರ ಹೇಳಿಕೆ, ಈ ಚರ್ಚೆನೆ ಅನಗತ್ಯನ? ಅಂದ್ರೆ ಈ ಚರ್ಚೆ ಮಾಡೋ ಮುಖಾಂತರವಾಗಿ ಒಂದು ಸಮುದಾಯವನ್ನ ಮತ್ತೆ ಮತ್ತೆ ಆಡಳಿತಾರೂಢ ಪಕ್ಷವೇ ಒಂದು ವಿಲನ್ ಸ್ಥಾನದಲ್ಲಿ ನಿಲ್ಸೋ ಪ್ರಯತ್ನವನ್ನ ಮಾಡತ್ತಾ? ಯಾಕೆ ಈ ತರದ ಒಂದು ಅನಗತ್ಯ ಚರ್ಚೆಯನ್ನ ಹುಟ್ಟಾಕತ್ತೆ? ಇದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು? ಸಂಕ್ಷಿಪ್ತವಾಗಿ ಸರ್.
ನನಗೆ ನೆನಪಿದೆ, ಟಿಪ್ಪು ಜಯಂತಿಯ ಚರ್ಚೆಯನ್ನ ಕರ್ನಾಟಕದಲ್ಲಿ ಹುಟ್ಟು ಹಾಕಿದ್ದು ಬಹುಶಃ DS Shankaramurthy ಅವರು. ಫಸ್ಟ್ ಅವರು ಮಾತನಾಡಿದ್ರು ಟಿಪ್ಪು ಜಯಂತಿ ಯಾಕೆ ಮಾಡ್ತೀರಿ ಅಂತ ಹೇಳಿ. ಆ ಟಿಪ್ಪು ಖಡ್ಗವನ್ನ ವಿಷಯ ಇಟ್ಕೊಂಡು ಬೇರೆ ಬೇರೆ ವಿಷಯ ಇಟ್ಕೊಂಡು ಅನಗತ್ಯ ಅಂತ ಹೇಳಿದ್ರು. ಸಿದ್ದರಾಮಯ್ಯ ಅವರು ಜಯಂತಿಯನ್ನ ಸರ್ಕಾರಿ ಕಾರ್ಯಕ್ರಮವಾಗಿ ಆಚರಣೆಗೆ ತಂದ್ರು. ಆದ್ರೆ ಮೊದಲನೇ ಜಯಂತಿಯಿಂದ ಹಿಡಿದು ಕೊನೆಯ ಏನು ಆಡಳಿತ ಸರ್ಕಾರಿ ಕಾರ್ಯಕ್ರಮವಾಗಿತ್ತು ಅಲ್ಲಿವರೆಗೂ ಸಹ ಪೊಲೀಸ್ ಭದ್ರತೆಯಲ್ಲಿ ಆ ಟಿಪ್ಪು ಜಯಂತಿಯನ್ನ ಮಾಡ್ಬೇಕಾದಂತ ಸಂದರ್ಭ ಇಡೀ ರಾಜ್ಯದಲ್ಲಿ ಸೃಷ್ಟಿಯಾಗಿತ್ತು. ಹಾಗಾಗಿ ಇಂಥ ಮತ್ತೆ ಅವರು ಅಧಿಕಾರಕ್ಕೆ ಬಂದಾಗ ಟಿಪ್ಪು ಜಯಂತಿ ಆಗ್ಲಿಲ್ಲ, ಬಿಜೆಪಿ ಏನು ಕ್ಯಾನ್ಸಲ್ ಮಾಡಿತ್ತು, ಮತ್ತೆ ಅದನ್ನ ಕಾಂಗ್ರೆಸ್ ಸರ್ಕಾರ ಮತ್ತೆ ಅದನ್ನ ಸರ್ಕಾರಿ ಕಾರ್ಯಕ್ರಮವಾಗಿ ಮಾಡ್ಲಿಕ್ಕೆ ಮುಂದಾಗ್ಲಿಲ್ಲ. ಆದ್ರೆ ಟಿಪ್ಪು ಜಯಂತಿಯನ್ನ ಮತ್ತೆ ಅದನ್ನ ಆಚರಣೆ ಮಾಡ್ಬೇಕು ಅಂತ ಹೇಳುವ ಮೂಲಕ ಕಾಂಗ್ರೆಸ್ ಯಾವ ದಿಕ್ಕಿಗೆ ಹೋಗ್ತಾ ಇದೆ? ಮಾಡುವ ಯಾವ ಟಿಪ್ಪು ಒಬ್ಬ ಮಹಾನ್ ವ್ಯಕ್ತಿ, ಎಲ್ಲಾ ರಾಜರಿಗೂ ಇದ್ದಂತೆ ಅವರಲ್ಲೂ ಸಹ ತಪ್ಪುಗಳಿದೆ, ಒಳ್ಳೇದು ಇದೆ, ಎಲ್ಲದೂ ಇದೆ. ಎಲ್ಲಾ ರಾಜರು ಮಾಡಿದಂತೆ ಅವರು ಆಡಳಿತವನ್ನ ಮಾಡಿದ್ದಾರೆ, ಸುಧಾರಣೆಯನ್ನು ಮಾಡಿದ್ದಾರೆ. ಒಬ್ಬ ರಾಜ ಏನ್ ಮಾಡ್ತಾನೆ? ತನ್ನ ಅಧಿಕಾರ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡ್ತಾನೆ. ವಿಸ್ತರಣೆ ಮಾಡಿದಾಗ ಯಾರು ತನ್ನ ವಿರುದ್ಧ ಇರ್ತಾರೋ, ಯಾರು ಶತ್ರುಗಳಿರ್ತಾರೋ ಅವ್ರ ವಿರುದ್ಧ ಯುದ್ಧವನ್ನ ಮಾಡ್ತಾನೆ. ಒಬ್ಬ ರಾಜನ ಕರ್ತವ್ಯ ಅದು. ಎಲ್ಲಾ ರಾಜರು ಮಾಡಿದ್ದಾರೆ. ಅದು ಟಿಪ್ಪು ಆಗಿರ್ಬೋದು, ಯಾವುದೇ ಹಿಂದೂ ರಾಜ ಆಗಿರ್ಬೋದು, ಯಾವುದೇ ರಾಜ ಆಗಿರ್ಬೋದು, ಅವರೆಲ್ಲರೂ ಆ ಕೆಲಸವನ್ನೇ ಮಾಡಿದ್ದಾರೆ. ಆದ್ರೆ ಇಂತಹ ಸಂದರ್ಭದಲ್ಲಿ ಮತ್ತೆ ಟಿಪ್ಪು ಜಯಂತಿಯನ್ನ ಚರ್ಚೆಗೆ ತರುವ ಮೂಲಕ ಕಾಂಗ್ರೆಸ್ ಏನ್ ಮಾಡ್ಲಿಕ್ಕೆ ಹೊರಟಿದೆ ಅಂದ್ರೆ, ಈ ಒಂದು ವಿಷಯವನ್ನ ಒಂದು ಮತ್ತೆ ಒಂದು ಬಂಗಾರದ ತಟ್ಟೆಯಲ್ಲಿ ಇಟ್ಟು ಬಿಜೆಪಿಗೆ ಕೈಗೆ ಕೊಟ್ಟು ಇದನ್ನ ಯಾವ್ಯಾವ ರೀತಿಯಲ್ಲಿ ಬಳಸ್ಕೋಬಹುದು ಅಂತ ಈಗಾಗಲೇ ಪ್ರಾಕ್ಟೀಸ್ ಮಾಡ್ಕೊಂಡು ಬಹಳ ನುರಿತ ಅನುಭವಿ ಆಗಿರ್ತಕ್ಕಂಥ ಬಿಜೆಪಿ ಕೈಗೆ ಮತ್ತೆ ಇದನ್ನ ತಟ್ಟೆಯಲ್ಲಿ ಕೊಟ್ಟು ಏನ್ ಮಾಡ್ಲಿಕ್ಕೆ ಕೊಟ್ಟಿದೆ? ಮತ್ತೆ ಚರ್ಚೆಯ ವಿಷಯವಾಗ್ಬೇಕಾಯ್ತು. ಆಕ್ಚುಲಿ ಆಗ್ಲಿ, ಚರ್ಚೆ ಮಾಡ್ಲಿ, ಏನ್ ಬೇಕಾದ್ರೆ ಚರ್ಚೆ ಮಾಡ್ಲಿ, ಆದ್ರೆ ನಿಜವಾಗ್ಲೂ ಚರ್ಚೆ ಆಗ್ಬೇಕಾದ ವಿಷಯ ಟಿಪ್ಪು ಜಯಂತಿ ಅಲ್ಲ. ಟಿಪ್ಪು ಜಯಂತಿ ಆಚರಣೆ ಮಾಡೋರು ಮಾಡ್ತಾರೆ, ಅನುಸರಿಸೋರು ಅನುಸರಿಸ್ತಾರೆ. ಆದ್ರೆ ಮುಖ್ಯವಾದ ವಿಷಯಗಳು ಬೇರೆ ಇದಾವೆ. ಅದ್ರ ಬಗ್ಗೆ ಕಾಂಗ್ರೆಸ್ ಕೇಂದ್ರೀಕರಿಸಬೇಕು, ಕಾನ್ಸಂಟ್ರೇಟ್ ಮಾಡಬೇಕು ರಾಜ್ಯ ಸರ್ಕಾರ.
ಸರಿ ಸರಿ, ಹೊನ್ನಾಳಿ ಚಂದ್ರಶೇಖರ್ ಅವರು ಎರಡು ವಿಚಾರದ ಬಗ್ಗೆ ನಮ್ ಜೊತೆಗೆ ಪಾಯಿಂಟ್ ಆಫ್ ವ್ಯೂ ನ ಹಂಚ್ಕೊಂಡ್ರಿ, ತಮ್ಮ ಆಲೋಚನೆಗಳನ್ನ. ಧನ್ಯವಾದಗಳು ತಮಗೆ. ನಮಸ್ಕಾರ.
ನಮಸ್ಕಾರ.